ಮಾಜಿ ಕೇಂದ್ರ ಸಚಿವ, ಸಂಸದರು ಹಾಗೂ ಮೈಸೂರು ಚಾಮರಾಜನಗರ ವಿಭಾಗದ ಪ್ರಭಾವಿತ ದಲಿತ ಮುಖಂಡ, ಸ್ವಾಭಿಮಾನಿ ರಾಜಕಾರಣಿ ಎಂದೇ ಹೆಸರಾಗಿದ್ದ ವಿ ಶ್ರೀನಿವಾಸ್ ಪ್ರಸಾದ್‌ರವರ ಮೊದಲನೇ ವರ್ಷದ ಪುಣ್ಯ ಸ್ಮರಣೆಯನ್ನು Nanjanagudu ನಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ವಿ ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿ ಬಳಗದಿಂದ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಸರಳ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮೊದಲಿಗೆ ವಿ ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿ ಬಳಗದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದರು. ನಂತರ ಬಿಜೆಪಿ ಕಾಂಪೋಸ್ಟ್ ನಿಗಮದ ಮಾಜಿ ಅಧ್ಯಕ್ಷ ಎಸ್ ಮಹದೇವಯ್ಯ, ಬಿಜೆಪಿ ಮುಖಂಡ ಕುಮ್ರಹಳ್ಳಿ ಸುಬ್ಬಣ್ಣ, ವೀರಶೈವ ತಾಲೂಕು ಅಧ್ಯಕ್ಷ ಸಿಂಧುವಳ್ಳಿ ಕೆಂಪಣ್ಣ, ನಗರಸಭೆ ಅಧ್ಯಕ್ಷ ಶ್ರೀಕಂಠಸ್ವಾಮಿ, ಪದ್ಮನಾಭರಾವ್, ದೇವಿರಮ್ಮ ಬಸವರಾಜು, ಸೋಮಣ್ಣ, ರವಿ, ರಾಮು, ಸುರೇಶ್ ಬರಹಗಾರ, ಮಲ್ಗುಂಡಿ ಮಹದೇವಸ್ವಾಮಿ ಸೇರಿದಂತೆ ಎಲ್ಲಾ ಜನಾಂಗದ ಸಂಘಟನಾಕಾರರು ಮತ್ತು ವಿ ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿ ಬಳಗದವರು ದೀಪ ಬೆಳಗಿಸಿ ವಿ ಶ್ರೀನಿವಾಸ್ ಪ್ರಸಾದ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಉದ್ಘಾಟಿಸಿದರು. ಬಿಜೆಪಿ ಮುಖಂಡ ಎಸ್ ಮಹದೇವಯ್ಯ ಮಾತನಾಡಿ, ನನ್ನ ಮತ್ತು ವಿ ಶ್ರೀನಿವಾಸ್ ಪ್ರಸಾದ್ ರವರ ನಡುವೆ ಅಪಾರ ಒಡನಾಟವಿತ್ತು. ಅವತ್ತಿನ ರಾಜಕೀಯ ಕಾರಣಗಳಿಂದ ಅವರ ವಿರುದ್ಧ ಚುನಾವಣೆಗೆ ನಿಂತಿದ್ದೆ. ಚುನಾವಣೆಯಲ್ಲಿ ನಾನು ಸೋತು ಪ್ರಸಾದ್ ರವರು ಗೆದ್ದಿದ್ದರು. ಹಾಗಂತ ಅವರು ಯಾವತ್ತೂ ದ್ವೇಷದ ರಾಜಕಾರಣ ಮಾಡಲಿಲ್ಲ. ನನ್ನನ್ನು ಮನೆಗೆ ಕರೆಸಿ ಮಾತನಾಡಿದ ಅವರು, ನನ್ನ ವಿರುದ್ಧ ಕೆಲವರು ಏನೇ ಪಿತೂರಿ ಮಾಡಿದರೂ ಅದಕ್ಕೆ ಕಿವಿಗೊಡದೆ ನನ್ನನ್ನು ಬೆಂಬಲಿಸುತ್ತಾ ಬಂದಿದ್ದರು ಎಂದರು.
ಮಾತಾಡುವಂಥ ಸಂದರ್ಭದಲ್ಲಿ ನನಗೆ ಚೇರ್ಮನ್ ಮಾಡೋಂಥ ಸಂದರ್ಭದಲ್ಲಿ ಅನೇಕ ಜನ ಮುಖಂಡರುಗಳು ಹೋಗಿ ನಿಮ್ಮ ವಿರುದ್ಧವಾಗಿ ಅವರು ಮಾತನಾಡಿದ್ದಾರೆ, ಅವ್ರಿಗೆ ನೀವು ಚೇರ್ಮನ್ ಮಾಡಕ್ಕೆ ಕೊಟ್ಬಿಟ್ಟಿದ್ದೀರಲ್ಲ ಅಂತ ಅವಾಗ ಹೇಳಿದ್ರು ಅವರು. ಯಾರೋ ಸಾಹೇಬ್ರಿಗೆ ಹೇಳಿದ್ರು ಅವರು. ಅವಾಗ ಅವ್ರೇನು ಹೇಳಿದ್ದಾರೆ, ಏ ನೀವು ಬೆದ್ರು ಕಂಡ್ರಯ್ಯ, ಆ ಸಂದರ್ಭದಲ್ಲಿ ಅವನಿಗೆ ನೋವಾಗಿರ್ತದೆ. ಆ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ನನಗಾದ್ರೂ ಸಹ ಅನ್ಯಾಯ ಆದಾಗ ನಾನು ಸಹ ಸೆಟ್ದು ಒಂದೆರಡು ಮಾತಾಡಬೇಕಾಗ್ತದೆ. ತಪ್ಪೇನಿದೆ, ಮಾತಾಡಿದ್ರೆ ಮಾತಾಡ್ತಾರೆ ಬಿಡು, ನೀನು ಯಾಕೆ ಅವನ ಬಗ್ಗೆ ಹೇಳ್ತೀಯ, ನನಗೆ ಗೊತ್ತಿದೆ ಪಾಪ ಏನು ಎತ್ತ ಅಂತೇಳಿ ನನಗೆ ಶಿಫಾರಸು ಮಾಡಿದ್ರು. ನಾನು ಹೋಗಿ ಕೇಳಿದೆ, ನೋಡ ನಿನ್ನ ವಿಚಾರದಲ್ಲಿ ನನಗೇನು ಅಸಮಾಧಾನ ಇಲ್ಲ, ನಾನು ನಿನ್ನೊಬ್ಬನ್ನೇ ಚೇರ್ಮನ್ಗೆ ನಾನು ಶಿಫಾರಸು ಮಾಡ್ತೀನಿ, ನೀನು ಹೋಗಿ ಚೇರ್ಮನ್ ಆಗಪ್ಪ, ನಿನಗೆ ಇವತ್ತೆಲ್ಲ ನನಗೆ ಭವಿಷ್ಯ ಇದೆ ಅಂತ ಹೇಳಿದ್ರು ನನಗೆ. ಅಂತಂದರೆ ಆತನ ಮನಸ್ಸು, ಅವರ ಮನಸ್ಸು ಎಷ್ಟು ದೊಡ್ಡದಿದೆ ಅನ್ನೋದಕ್ಕೆ. ಆಮೇಲೆ ಒಂದಿನ ಮನೆಗೆ ಹೋದೆ ನಾನು. ಅವ್ರ ಮಿಸ್ಸಸ್ನ ನಾನು ಯಾವತ್ತೂ ನೋಡಿದವನಲ್ಲ, ಅವ್ರ ಮಿಸ್ಸಸ್ಸು ಸಹ ನಾನು ನೋಡಿದವನಲ್ಲ. ನಾನು ಅವರಿಬ್ಬರು ಮಾತಾಡ್ತಾ ಕೂತಿರ್ಬೇಕಾದ್ರೆ ಆ ಮಾದೇವಯ್ಯ ಅಂತ ಹೆಸರು ಕೇಳಿದ ತಕ್ಷಣ ಮೇಡಮು ಡಾಲರ್ಸ್ ಕಾಲೋನಿ ಮನೆಯಿಂದ ಹೊರಗಡೆ ಬಂದರು. ಬಂದಾಗ ನೀವೇನಪ್ಪ ಮಾದೇವಯ್ಯ ಅಂತಂದರು. ಹೌದು ಹೌದು ಕಣೆ, ಇವರೇ ಮಾದೇವಯ್ಯ ಅಂತ, ನನ್ನ ಒಂದು 300-400 ಓಟ್ ತಕೊಂಬಿಟ್ಟಿದ್ರೆ ಸೋತೋಗ್ಬಿಡೋನು ಕಣ ನಾನು ಅಂತಂತ ಮೇಡಮ್ಗೆ ಹೇಳಿದ್ರು. ಆಮೇಲೆ ಸರಿ ಮಾದೇವಯ್ಯ ನಡಿ ಊಟಕ್ಕೆ ಅಂದರು. ನಾನು ಬೇಡ ಸರ್, ನಾವು ಊಟಕ್ಕೆ ಬೇಡ, ನಮ್ಮಿಬ್ಬರಿಗೂ ತಟ್ಟೆ ರೆಡಿ ಮಾಡು ಅಂತ ಮೇಡಮ್ಗೆ ಹೇಳಿದ್ರು. ತಟ್ಟೆ ರೆಡಿ ಮಾಡಿ ನಾನು ಎದುರಿಗೆ ಜೊತೆಲೇ ಕೂರ್ಸ್.
ಬಿಜೆಪಿ ಮುಖಂಡ ಕುಮ್ರಹಳ್ಳಿ ಸುಬ್ಬಣ್ಣ, ಬರಹಗಾರ ಮಲ್ಕುಂಡಿ ಮಹದೇವಸ್ವಾಮಿ ಸೇರಿದಂತೆ ಹಲವು ಮುಖಂಡರು ಮಾತನಾಡಿದರು. ಇದೇ ಸಂದರ್ಭ ಕಲಾವಿದರಿಂದ ಕೆಲವು ಅಂಬೇಡ್ಕರ್ ಗೀತೆಗಳನ್ನು ಹಾಡಲಾಯಿತು. ಕಾರ್ಯಕ್ರಮದಲ್ಲಿ ನಗರಸಭಾ ಪೌರಾಯುಕ್ತಾಧಿಕಾರಿ ವಿಜಯ್, ಕುರಟ್ಟಿ ಸಿದ್ದರಾಜು, ಗಾಡಿ ರವಿ, ಅರುಣ್, ಜೈರಾಮು ಸೇರಿದಂತೆ ವಿ ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿ ಬಳಗ ಮತ್ತು ಇತರೆ ಮುಖಂಡರು ಉಪಸ್ಥಿತರಿದ್ದರು.
ನಲ್ಲಿ ಯಾರ್ಯಾರು MLAಗೆ ಕಂಟೆಸ್ಟ್ ಮಾಡಿದರೆ ಅವರುಗಳು ಮತ್ತು ಎಲ್ಲರನ್ನು ಕರೆಸಿ ಒಂದು ವಿಚಾರ ಸಂಕಿರಣವನ್ನು ಮಾಡಿ ನಾವು ಎಲ್ಲ ರೀತಿ ಸಹಕಾರವನ್ನು.
ರಾಜಕಾರಣಿಗಳಲ್ಲಿ ಬಹಳ ಅಪರೂಪ. ಇವ್ರನ್ನ ಬೆನ್ನತ್ತಿ ಅಳವಡಿಸಿಕೊಂಡು ಜೀವನದಲ್ಲಿ ರೂಢಿಸ್ಕೊಂಡವರು ಬಹಳ ಅಪರೂಪ. ಅದರಲ್ಲೂ ಕರ್ನಾಟಕದಲ್ಲಿ ಬಹಳ ಅಪರೂಪದ ರಾಜಕಾರಣಿಗಳಲ್ಲಿ ಬಸವಲಿಂಗಪ್ಪ ತಂತ್ರ, ಕೆ.ಎಚ್. ರಂಗನಾಥ್ ತಂತ್ರ, ಆ ಥರ ಈ ಥರ ದೊಡ್ಡ ಸಾಮಾಜಿಕ ಕ್ರಾಂತಿಕಾರರ ಬೆನ್ನತ್ತಿ ಒಂದು ಸ್ಫೂರ್ತಿ ನೆಲೆಯಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಒಂದು ಸಾಮಾಜಿಕ ಮಾರ್ಗದರ್ಶಕರಾಗಿದ್ದಂತಹ ಅಪರೂಪದ ನಾಯಕರು ಸನ್ಮಾನ್ಯ ವಿ. ಶ್ರೀನಿವಾಸ ಪ್ರಸಾದ್ ಅವರು.